ಆತ್ಮೀಯ ಸೋದರ, ಚಿಗುರು ಮಲೆಯಲ್ಲಿ ಕಾಯಂತೆ ಮಾವಿನ ಮರದ ಚಿಗುರದಿಂದ ಎರೆಮಲೆಯ ಕಾಯದಂತೆ ಸಿದ್ದರಾಮೇಶ್ವರ ಪರಮ ಶಿಷ್ಯ. ಇವತ್ತಿನ ದಿವಸವು ಅವನು ಯೂಟ್ಯೂಬ್ ಇದಾಗ ಯೂಟ್ಯೂಬ್ ಚಾನೆಲ್ ನೋಡ್ಯ ಎಷ್ಟು ಕೋಟಿ, ಒಂಬತ್ತು ಕೋಟಿ ಜನ ಇವತ್ತು ಅವ್ರ ಯೂಟ್ಯೂಬ್ ಚಾನೆಲ್ ಜನ ನೋಡಿದ್ದಾರೆ. ಒಬ್ಬ ನಡೆದಾಡುವಂತ ನಡೆದಾಡಕ್ಕಾಗಂತ ಮಗುವನ್ನ ತಲೆ ಮೇಲೆ ಕೈ ಇಟ್ಟು ಕೇಸಿಂದ ನಡೆದಾಡುವಂತ ಶಕ್ತಿ ಆ ಚೌಡೇಶ್ವರಿ ತಾಯಿಯಿಂದ ಆ ಪಡ್ಕೊಂಡಾರು. ಅವರಿಗೂ ಗಜಾನಂದ ಅಪ್ಪಾಜಿ ನಮ್ಮ ಉದಗಡ್ಡಿ ಗ್ರಾಮದ ಅಲ್ಲಿಯ ಎಲ್ಲ ಊರಿನ ಗ್ರಾಮದ ಮೂರು ಮಂದಿ ಅಪ್ಪಾಜಿಯವರಿಗೆ ಹೃದಯಪೂರ್ವಕ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡೋಣ ಹೇಳಕ ಬಯಸ್ತೇನೆ. ಟೈಮ್ ಬಹಳ ಆಗೈತಿ. ಯಾಕೆ?
ಅವ್ರಿಗೆ ಒಂದ್ ಏಳೆಂಟು ಮಂದಿ ಕೂಡಿ ಹಚ್ಚಿದ್ರು, ಎರಡ್ ಮೂರ್ ಸಲ ಹಚ್ಚಿದ್ರು, ಮಳಿ ಆಗ್ತೈತ್ರಿ, ಹೆಂಗ್ ಮಾಡೋದ್ ಕಾರ್ಯಕ್ರಮ ರದ್ದು ಆಗ್ತೈತ್ರಿ ಅಂತ ಕೇಳಿದಾಗ, ಅದ ಸದಾಶಿವ ಮುತ್ಯ ಇರುವವರೆಗೂ ಎದಕ್ಕೂ ಹೆದರಬೇಡ್ರಿ, ಅದ್ ಕಾರ್ಯಕ್ರಮ ಹೆಂಗ್ ನಿಂದಿರ್ತೈತಿ ಅಂತ ನಾ ಹೇಳಿದಾಗ, ಅದ್ ಯಾಕೆ ನಾ ಈ ತಾಕತ್ಲೆ ಹೇಳ್ಬೇಕಂದ್ರೆ ಹಿಂದ ಸಿದ್ದು ಮುತ್ಯಾರ ಇರೋದ್ರಿಂದ ನಾ ಈ ತಾಕತ್ಲೆ ಮಾತಾಡ್ಬೇಕಾಗ್ತೈತಿ. ಯಾಕಂದ್ರೆ ನಾ ಹಗಲೇ ಮುಗಲೇ ಸಿದ್ದು ಅಪ್ಪಾಜಿ ಅವ್ರದ್ದು ಹೇಳ್ತೀನಿ ಅಂದ್ರ ನನ್ನ ಬೆನ್ನಿಗೆ ಬೆನ್ನಾಗಿ ವಿದ್ಯೆಗೆ ಮತ್ತಷ್ಟು ಹೆಚ್ಚಿನ ಆದ್ಯತೆ ಕೊಟ್ಟಾರ ಅವರು. ಯಾಕಂದ್ರ ಒಂದ್ ಐದು ಲಕ್ಷಕ್ಕಿಂತ ಹೆಚ್ಚು ಖರ್ಚಾಗಿತ್ತದು ಒಂದು ಪೇಷಂಟ್, ಅದು ಎಂಟು ಕೋಟಿ ಹೆಚ್ಚು ಜನ ನೋಡಿದ್ರು. ಯಾಕಂದ್ರೆ ಈ ಮಾತು ಹೇಳ್ತೀನಿ ಅಂದ್ರೆ ಮೊನ್ನೆ ಅಜ್ಜರ ಆಶೀರ್ವಾದದಿಂದ ನಾವು ಒಂದು ಪವಾಡ ಮಾಡಿದೀವಿ. ಯಾಕಂದ್ರೆ ಸಿದ್ದು ಮುತ್ಯಾರ ಆಶೀರ್ವಾದದಿಂದ ನಾವು ಭಂಡಾರ ಕೊಟ್ಟಿದ್ದೀವಿ, ಒಂದು ಬೂದಿ ಕೊಟ್ಟಿದ್ದೀವಿ. ಅದ್ ಹೆಂಗಂದ್ರ ಬರೀ ಕೈ ಮುಖಾಂತರ ನಾವು ಅದ್ ಅವ್ರ ಆಶೀರ್ವಾದ ಮುಖಾಂತರನ ಅದಕ್ಕೆ ಆರಾಮಾಗಿ ಹೋಗಿದ್ದಾಳೆ ತೆಗ್ಗಿ ಹುಡುಗಿ. ಅದು ಹೋಗಿ ನೀವು ಕೇಳ್ಬೋದು. ಯಾಕಂದ್ರೆ ಅವರ ಆಶೀರ್ವಾದ ನಮಗ ಯಾವತ್ತು ಬಹಳ ಮುಖ್ಯ ಐತಿ. ನಾ ಬಾಳ ಎಲ್ಲಾ ಕಡೆ ಹೇಳ್ಬೇಕಂದ್ರೆ ನಾನು ಗುರು ಅಂತ ಅನ್ನಕ ನಾನು ಬಹಳ ಇಚ್ಛೆಯಿಂದ ಹೇಳ್ತೀನಿ. ಯಾಕಂದ್ರೆ ನಾ ಇಟ್ಟು ಎತ್ತರ ಮಟ್ಟಿಗೆ ಬೆಳಿಬೇಕಂದ್ರೆ ಒಂದ್ ಹಿಂದ ಶಕ್ತಿ ಬೇಕಂತಾರಲ್ಲ, ಅದ ಸಿದ್ದು ಮುತ್ಯಾರ ಅಂತ ಹೇಳಕ್ ನಾ ಈ ಬಯಸ್ತೀನಿ. ಮೊದಲಿಗೆ ಆತ್ಮೀಯ ಸಹೋದರಂತ ಸುರಜನ ಕುಡ್ರಾಣಿ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು. ನಾವು ಯಾವ್ದೋ ಕಾರ್ಯಕ್ರಮ ಇದ್ರು ಅಣ್ಣವ್ರು ನಿಂತು ನಮ್ಮ ಬೆನ್ನಿಗೆ ಬೆನ್ನ ಇರ್ತಾರೋ. ಯಾಕಂದ್ರ ನನಗೆ ಬಾಳ ಮಾತಾಡಕ್ ಇನ್ನೂ ಕಲಿಸಿಲ್ಲ ಅವ್ರ. ಸಿದ್ದು ಮುತ್ಯಾರ ಕೆಲಸ ಒಂದ ಮಾಡ್ಲಿ, ಅದ್ ಹೆಂಗ್ ಆಗಂಗಿಲ್ಲ ನಾ ನೋಡ್ತೀನಿ ಅಂತಾರ ಅವ್ರ. ಅದಕ್ಕೆ ನಾನು ಬಾಳ ಮಾತಾಡಕ್ ಬರಂಗಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಎಲ್ಲರಿಗೂ. ಎಲ್ಲರಿಗೂ.
ಬಬಲಾದಿ ಮಠದ ಪೀಠಾಧಿಪತಿಗಳು ಅಜ್ಜರ್, ಆ ಅವ್ರ ಅಮೃತವಾಣಿ ನಾವು ನೀವು ಕೇಳುದಂದ್ರೆ ಪೂರ್ವ ಜಲದ ಪುಣ್ಯ ಇರ್ಬೇಕು. ಈ ಕಾರ್ಯಕ್ರಮಕ್ಕೆ ಬಂದಾರ ಸರ್ ಅವ್ರು ಬರೋದು ಬಹಳ ಅಪರೂಪ, ಸಿಗುದು ಬಹಳ ಅಪರೂಪ. ನಿಮ್ಮ ಸೈಡ್ ಸಿಗ್ತಿರ್ಬೇಕು, ನಮ್ಮ ಸೈಡ್.
ಗಜಾನನ ಶ್ರೀಗಳಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ, ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಒಂದ್ ಸಣ್ಣ ವಿಷಯವನ್ನ ಹೇಳ್ತೀನಿ. ಯಾರ ಸಾಧುರು ಬರ್ಲಿ, ಸತ್ಪುರುಷರು ಬರ್ಲಿ, ಯಪ್ಪ ನಿನ್ನ ಪಾದದ ತಳಗಿರ್ತನ ಅಂತ ಹೇಳಿ ಹಗಲಿರುಳು ಎನ್ನದೆ ಯಾರೇ ಸಾಧು ಸತ್ಪುರುಷರು ಯಾರ ಬಂದ್ರ ನಿಮ್ಮ ಪಾದ ಸೇವೆ ಮಾಡ್ಕೋತ ಇರ್ತೇನ್ರಿ ಅಂತ ಹೇಳಿ ಎಲ್ಲ ಶ್ರೀಗಳ ಜೊತೆ ಒಳ್ಳೆಯ ಉತ್ತಮ ಬಾಂಧವ್ಯವನ್ನ ಹೊಂದಂತ ಸೂರಜ್ ಕುಡ್ರಾಣಿ ಅವರಿಗೂ ಸಹಿತ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇನೆ.
ಅದರ ಜೊತೆಗೆ ಜಗನೂರು ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಈ ಒಂದು ಶುಭ ಸಂಜೆಯಲ್ಲಿ ಪರಮ ಪೂಜ್ಯ ಗಜಾನನ ಅಪ್ಪಾಜಿಯವರಿಗೆ ಹುಟ್ಟುಹಬ್ಬದ ಶುಭವನ್ನ ಕೋರುತ್ತಾ ಇಷ್ಟೊಂದು ಅಭಿಮಾನಿಗಳು ಬಂದಿರಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹಿಂಗ ಇರ್ಲಿ. ಅದರ ಜೊತೆಗೆ ಎಲ್ಲ ಧಾರಾವಾಹಿಗಳನ್ನ ಬದಿಗಿಟ್ಟು ಈ ಒಂದು ಸಮಾರಂಭಕ್ಕೆ ಬಂದಂತ ಎಲ್ಲ ತಾಯಂದಿರಿಗೂ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇನೆ. ಹಿಂದಿನವ್ರು ಹೊಡ್ಲಿಲ್ಲ, ಇವ್ರು ಅಷ್ಟ ಹೊಡೆದ್ರ ಅಂದ್ರೆ ಅವ್ರು ನೋಡಿ ಬಂದಾರ ಸೀರಿಯಲ್. ಇವತ್ತು ಬಹುಶಃ ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಾದ್ರೂ ಸಾಧನೆ ಮಾಡ್ಬೇಕು. ಸಾಧನೆ ಮಾಡ್ಬೇಕಂದ್ರೆ ಅದರಿಂದ ಎಷ್ಟು ಪರಿಶ್ರಮ ಇರ್ತೈತೆ. ಮನುಷ್ಯನಿಗೆ ಒಬ್ಬ ನಡೆಯೋ ಮನುಷ್ಯಾಗ ಎಡುವುದು ಸಹಜ. ನಮ್ಮಲ್ಲಿ ಹೆಂಗೈತಂದ್ರ ಅವ ಎಡಿ ಬಿದ್ದಂತಂದ್ರ ಎಬಸುವಂತ ಕೈಗಳು ಯಾವಿಲ್ಲ. ನಮ್ಮಲ್ಲಿ ಏನಾಗ್ಬಿಟ್ಟದಪ್ಪ ಅಂದ್ರ ಕೇವಲ ಬಳಸುವಂತ ಕೈಗಳ ಬಹಳ ಅದಾವು, ಬೆಳೆಸುವಂತ ಕೈಗಳು ಯಾವೂ ಇಲ್ಲ. ಎಲ್ಲರೂ ಅನಕಾಡು ಮಂದಿ ಐತೆ. ಅಂತ ಒಂದು ಯುಗದಲ್ಲಿ ಸಹಿತ ಗಜಾನನ ಶ್ರೀಗಳು ಯಾರದೇ ಒಂದ್ ರೂಪಾಯಿ ಅಪೇಕ್ಷೆ ಇಲ್ಲದೆ ಎಲ್ಲಾ ನಿಮ್ಮ ಆಶೀರ್ವಾದ ರೀ ಅಂತೇಳಿ ಎಲ್ಲ ಪರಮ ಪೂಜ್ಯರ ಪಾದವನ್ನು ಹಿಡಿದು ಇವತ್ತು ಹುಟ್ಟು ಹಬ್ಬವನ್ನು ಆಚರಿಸ್ಕೊಳಕತ್ತಾರ. ಬಹುಶಃ ಬಹಳ ಮೃದು ಸ್ವಭಾವದ ಹುಡುಗ, ಇದ್ದದಿದ್ದದನ್ನ ಹೇಳ್ಬಿಡ್ತಾನ, ಇದ್ದದಿದ್ದದನ್ನ ಹೇಳ್ಬಿಡ್ತಾನ. ಆದ್ರೆ ಅವ್ರ ಬಾಯಿಗೆ ಅದು ಬರ್ತದ, ಬಾಯಿಗೆ ಬರ್ತೈತಿ, ಇದ್ದದ್ದನ್ನ ಹೇಳ್ತಾರ ಅವ್ರು. ಅಂತ ಒಬ್ಬ ಪರಮ ಪೂಜ್ಯರು ಇವತ್ತು ಇಷ್ಟೊಂದು ವೇದಿಕೆ ಮೇಲೆ ಎಲ್ಲ ಪರಮ ಪೂಜ್ಯರನ್ನ ಕರೆಸಿ, ಗುರು ಹಿರಿಯರನ್ನ ಕರೆಸಿ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತಾರ. ಅದಕ್ಕೆ ಒಂದೇದ್ ಹೇಳ್ತೀನಿ, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಕಾಲ ಹಿಂಗ.
Thank you.